Bigboss ಮನೆಯಲ್ಲಿದ್ದಾಗ ಎಲ್ಲರೂ ಹೊಟ್ಟೆ ಉಣ್ಣಾಗುವಂತೆ ಆ, ಪ್ರತಿದಿನ ನಗಿಸ್ತಾ ಇದ್ದ Thukali Santhosh ಅವರು ಆಚೆ ಬಂದ್ಮೇಲೂ ಅಫ್ಕೋರ್ಸ್ ಅದೇ ಕಾಯಕವನ್ನ ಮುಂದುವರಿಸಿದ್ದಾರೆ. ಸೊ ಅವರ ಲೈಫ್ ಹೇಗೆ ಬದಲಾಗಿದೆ Bigboss ನಿಂದ ಆಚೆ ಬಂದ್ಮೇಲೆ ಅಂತ ಅವ್ರನ್ನ ಮಾತಾಡ್ಸೋಣ, ನನ್ನ ಜೊತೆ ಸಿಕ್ಕಿದ್ದಾರೆ. <laughs> ಸೊ ತುಕಾಲಿ ಅವರೇ ನಮಸ್ಕಾರ, ಹೇಗಿದ್ದೀರಾ?
ಸೂಪರ್ ಮೇಡಮ್, ಎಸ್ಪೆಷಲಿ ನಿಮಗೆ thank you. Big ಬಾಸಿಂದ ಬಂದಮೇಲೆ ಫಸ್ಟು ಇಂಟರ್ವ್ಯೂ ಮಾಡಿದ್ರಿ, ಅದಾದಮೇಲೆ ಇವಾಗ ಸಿಕ್ಕಿದ್ದೀರಾ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಬಿಗ್ ಬಾಸಿಂದ ಬಂದಮೇಲೆ ಎಂದಂತೆ ನಾವೊಂದು ಸೆಮಿ ಸೆಲೆಬ್ರಿಟಿ ಆಗಿದ್ದು, ಅಂದರೆ ಈಗ ಅಂದರೆ ಇತ್ತಾಗಿ ಫುಲ್ ಸೆಲೆಬ್ರಿಟಿನೂ ಅಲ್ಲ, ಅದು ನಾರ್ಮಲ್ ಏನೂ ಅಲ್ಲ, ಆ ಥರ ಮಧ್ಯದಲ್ಲಿದ್ವಿ. ಸೆಲೆಬ್ರಿಟಿ ಅಥವಾ ಸೆಲೆಬ್ರಿಟಿ ಅಲ್ಲ, ಆ ಥರ ಮಧ್ಯದಲ್ಲಿದ್ವಿ. ಇವಾಗ ಫುಲ್ ಒಂಥರ ಸೆಲೆಬ್ರಿಟಿ ರೇಂಜ್ಗೆ ಮಾತಾಡಿಸ್ತಾರೆ. ಮತ್ತು ಎಲ್ಲೋದ್ರೂ ಪ್ರತಿಯೊಂದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡ ದೊಡ್ಡ ವಿ ಐ ಪಿವರೆಗೂ ಈ ಶೋ ನೋಡಿದ್ದಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ತುಕಾಲಿ ಅನ್ನೋ ಪದನ ಬಳಸಿ ಕರಿಯೋಕ್ಕೆ ಬೇಜಾರಾಗ್ತಿದ್ದವರು ಈಗ ಪ್ರೀತಿಯಿಂದ ಏ ತುಕಾಲಿ, ಏ ತುಕಾಲಿ ಸಂತು, ಏ ತುಕಾಲಿ ಅಂತ ಕರೀತಾರೆ. ಆಮೇಲೆ ಎಲ್ಲ ಕಡೆನೂ ಕೆಲಸಗಳಾಗಿರ್ಬೋದು, ಜಾಸ್ತಿ ಕೆಲಸಗಳು ಬರ್ತೈತೆ, ಗಿಚ್ಚಿ ಗಿಲಿ ಗಿಲಿ ಮಾಡ್ತಾಯಿದ್ದೀವಿ ನಾನು ನನ್ನ ಹೆಂಡತಿ ಜೊತೇಲಿ. ಆಮೇಲೆ ಸಿನಿಮಾಗಳು ಮಾಡ್ತಾಯಿದ್ದೀನಿ, ಒಂದು ಕ್ರೆಡಿಟ್ ಕುಮಾರ್ ಅಂತ ಒಂದು ಮಾಡ್ತಾಯಿದ್ದೀವಿ. ಆಮೇಲೆ ಈಗ ಕೊಕ್ಕಿನ ಅಂದ್ಬಿಟ್ಟು ಒಂದು ಮುಹೂರ್ತಕ್ಕೆ ಬಂದಿದ್ದೀನಿ ಪ್ರಥಮ್ ಅವ್ರ ಜೊತೆ. ಆಮೇಲೆ ಮಾಸ್ಟರ್ ಅಂದ್ಬಿಟ್ಟು ಒಂದು ಸಿನಿಮಾ ಮುಗಿಸಿದ್ವಿ. ಸೊ ಇದೇ ರೀತಿ ಇನ್ನೊಂದೆರಡು ಪ್ರೊಡಕ್ಷನ್ ಹಂತದಲ್ಲಿ ಮುಂದೆ ಹೋಗ್ತಾ ಇದೆ, ಸಿನಿಮಾಗಳು ಬರ್ತಾ ಇದೆ. ಆಮೇಲೆ ಇವೆಂಟ್ಗಳು ಮಾಡ್ತಾ ಇದ್ದೀನಿ. ಸೊ ಹೋದ ಕಡೆ ಎಲ್ಲ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದ್ದೀನಿ ಅಂತ ಜನ ಹೇಳ್ತಾರೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮತ್ತು ರೆಕಗ್ನೈಸೇಷನ್ ದೊಡ್ಡ ಮಟ್ಟಕ್ಕಿದೆ, ರೆಕಗ್ನೈಸೇಷನು ಅದೊಂದು ಹ್ಯಾಪಿ ಮೂಮೆಂಟು. ಏನಂದರೆ ಫಸ್ಟ್ ಜೀವನ ಏನಿತ್ತು, ಏನು ಒಂದು ಫಾರ್ ಎಕ್ಸಾಂಪಲ್ ಹತ್ತು ರೂಪಾಯಲ್ಲಿ ನಡೀತಿದ್ದಂಥ ಜೀವನ, ಹತ್ತು ರೂಪಾಯಿ ಕೊಡ್ತಾ ಇದ್ದಂಥ ಸಂಭಾವನೆ ಈಗ ಹದಿನೈದು ರೂಪಾಯಿ ಏರಿಕೆ ಆಗಿದೆ. ಸೊ ಹದಿನೈದು ರೂಪಾಯಿಲಿ ಒಂಚೂರು ಲೈಫ್ನ ಲೀಡ್ ಮಾಡ್ಬೋದು, ಆ ಥರ ಆಗಿದೆ. ಸೊ ಹಂತ ಹಂತಕ್ಕೂ ಅವಾಗ ಮಾಡಿದಂಥ ಒಂದು ಕ್ಲಾಸ್ ಅಂದರೆ ಹತ್ತನೇ ಕ್ಲಾಸಲ್ಲಿ ಇದ್ವಿ ಅಂತ ಅಂದ್ಕೊಳ್ಳಿ, ಇವಾಗ ಪಿ ಯು ಸಿಗೆ ಬಂದಿದ್ವಿ. ಸೊ ಹೀಗೆ ನಾ next second P U C, degree, ಈ ಥರ ಲೈಫ್ ಒಂದು ಯೂನಿವರ್ಸಿಟಿ ಇದ್ದಂಗೆ ಮುಂದೆ ಕಲ್ತ್ಕೊಂಡು ಕಲ್ತ್ಕೊಂಡು ಮುಂದೆ ಹೋಗ್ತಾ ಇರ್ತೀವಿ.
ನಿಮ್ಮೂರಲ್ಲಿ ನಿಮ್ಗೆ ಎಷ್ಟು ಪ್ರೀತಿ ಸಿಗ್ತಿದೆ? ಈಗ ನೀವು ಹೇಳ್ತಾ ಇದ್ರಿ ನಾನು ತುಂಬಾ ಆ, ಬಡತನದಿಂದ ಬಂದಿದ್ದು, ಅವಾಗೆಲ್ಲ ತುಂಬಾ ಕಷ್ಟ ಇತ್ತು, ನಿಮ್ಮ ತಾಯಿಗೆ ಸೀರೆ ಕೊಡಿಸ್ಬೇಕು ಅಂತ ಅನ್ಕೊಂಡ್ರು ನಿಮಗೆ ಕೊಡ್ಸೋದಕ್ಕಾಗಿಲ್ಲ, ಒಳ್ಳೆ ಚಿಕಿತ್ಸೆ ಕೊಡಿಸ್ಬೇಕು ಅನ್ಕೊಂಡೆ ಅದು ಮಾಡೋದಕ್ಕಾಗ್ಲಿಲ್ಲ ಅಂತ ಯಾವಾಗಲೂ ಸಫರ್ ಆಗ್ತಾ ಇದ್ರಿ Bigboss ಮನೇಲಿದ್ದಾಗ. ಸೊ ಈಗ ಅಲ್ಲಿ ನಿಮಗೆ ಸಿಗೋ ಗೌರವ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು ಎಷ್ಟು ಹೆಚ್ಚಾಗಿದೆ ಅಂತ?
ತುಂಬ ಹೆಚ್ಚಾಗಿದೆ ಗೌರವ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿಸ್ತಾರೆ. ಎಷ್ಟೇ ಆದರೂ ನಮ್ಮ ಊರು ನಮ್ಮ ಹೆಮ್ಮೆ. ನಮ್ಮೂರು ಉದ್ದೂರು ಹೊಸಳ್ಳಿ, ಒಂದು ಒಂದು ಸಣ್ಣ ಗ್ರಾಮ ಅದು, ಹೊಳೆನರಸೀಪುರ ತಾಲೂಕು, ಹಳ್ಳಿ ಮೈಸೂರು ಹೋಬಳಿ, ಕೆರಗೋಡು ಪೋಸ್ಟ್ ಅದು. ಅಲ್ಲೇನಪ್ಪ ಅಂದರೆ ಸಿಕ್ಕಾಪಟ್ಟೆ ಪ್ರೀತಿಸ್ತಾರೆ. ಅಂದರೆ ಇದೇ ಫಸ್ಟ್ ಟೈಮ್ ಒಂದು ಬಿಗ್ ಬಾಸ್ಗೆ ಆ ಗ್ರಾಮದಿಂದ ಬಂದಿರ್ತಕ್ಕಂಥವ್ರು ನಾವು, ಅಂದರೆ ಒಂದು ಟೆಲಿವಿಷನ್ ಮೀಡಿಯಾಕ್ಕೆ ಬಂದಿರೋರು. ಫಸ್ಟ್ ಫಸ್ಟ್ ಏನೋ ಬೀದಿ ಬೀದಿಲಿ ನಾಟಕ ಮಾಡ್ಕೊಂಡು ತಿರುಗ್ತಾನೆ ಅಂತ ಅನ್ನೋರು, ಇವಾಗ ಅದೇ ಜನ ಇಲ್ಲ ಏನೋ ಒಂದು ಸಾಧನೆ ಮಾಡ್ದ ಅಂತ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ನನ್ನ ತಾಯಿ ನೆನಪು ನನ್ನ ಮನೆಯಲ್ಲೇ ಇದೆ. ಏಕೆಂದರೆ ನಮ್ಮ ತಾಯಿ ವಾಸ ಮಾಡಿದಂಥ ಮನೆ ನಾನೇನೋ ಕೆಡವೋಕೆ ಹೋಗಿಲ್ಲ. ಎಲ್ಲ ಹೊಸ ಮನೆ ಕಟ್ಟಬೇಕು ಆ ಥರ ಈ ಥರ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಇಲ್ಲ, ಅದೇ ನಮ್ಮ ಅಮ್ಮ ಇರ್ತಕ್ಕಂಥ ಮನೆಗೆ ಸಿಂಗಾರ ಮಾಡಿ ಗುಡಿ ಮಾಡಿ ಪ್ರತಿದಿನ ನನ್ನ ಜೊತೆನೇ ನಮ್ಮ ಅಮ್ಮ ಇರೋ ಥರ ಫೀಲ್ ನಾನು ಮಾಡ್ಕೋತೀನಿ, ಖುಷಿ ಪಡ್ತೀನಿ.
ಹ್ಮ್
ಬಟ್ ಇದು ಬಟ್ ನಮ್ಮಮ್ಮ ಇದ್ದಾಗ ನಮ್ಮ ಹತ್ರ ಏನೂ ಇರಲಿಲ್ಲ.
ಹ್ಮ್
ಇವಾಗ ನಮ್ಮಮ್ಮ ಇಲ್ಲ. ನಮ್ಮ ನಮ್ಮ ಅಮ್ಮಂಗೆ ಏನು ಕೊಡಬೇಕು ಅದೆಲ್ಲ ಇದೆ ನೋಡಿ. ಇವಾಗ ಕಾಲ ಹೆಂಗೆ ಯಾವ ಥರ ಆಟ ಆಡಿಸುತ್ತೆ ಅಂತ ಹಾಗೆ ಎಲ್ಲೂ ನಮ್ಮಮ್ಮ ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾರೆ ಅಂತ ಫೀಲ್ ಮಾಡಿಕೊಂಡು ದಿನನಿತ್ಯ ನಾನು ನಮ್ಮ ಊರಿಗೆ ಹೋದರೆ ನನ್ನ ಮನೇಲೇ ಆರಾಮಾಗಿ ಟೈಮ್ ಪಾಸ್ ಮಾಡ್ತಾಯಿರ್ತೀನಿ.
ಹ್ಮ್
ನಮ್ಮಮ್ಮ ಇರೋ ಮನೆ, ನಮ್ಮ ಅಮ್ಮನ ಫೋಟೋ ಎಲ್ಲ ನೋಡ್ಕೊಂಡು ಖುಷಿ ಪಡ್ತೀನಿ ಮೇಡಮ್ ಅಷ್ಟೇ.
Bigboss ಮನೆಯಿಂದ ಬಂದಮೇಲೆ ಆ ಹಣವನ್ನ ಏನು ಮಾಡಿದ್ರು ತುಕಾಲಿ ಅಂತ ಹೇಳ್ಬಿಟ್ಟು, ಅಫ್ಕೋರ್ಸ್ ಗೊತ್ತಿರೋದೆ ಕಾರ್ ತಗೊಂಡಿದ್ರಿ ಅಂತ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಮಾನಸ ಅವರು ಹೇಳ್ತಾ ಇದ್ರು ತುಂಬಾ ಜಿಬ್ನ ಏನು ಕೊಡ್ಸಲ್ಲ ಅಂತ. ಮಾನಸ ಅವ್ರಿಗೆ ಏನು ಕೊಡ್ಸಿದ್ರಿ? ಅವತ್ತು ಹೇಳ್ತಿದ್ರಿ ಮಸಾಲೆ ದೋಸೆ ಕೊಡಿಸ್ದೆ ಅಂತ ಹೇಳ್ಬಿಟ್ಟು, ಮಸಾಲೆ ದೋಸೆ ಬಿಟ್ಟು ಏನು ಕೊಡ್ಸಿದ್ರಿ?
ಮೇಡಮ್ ಅವ್ರಿಗೆ ಒಡವೆ, ಸೀರೆ ಮತ್ತು ತುಂಬ ಎಲ್ಲ ಕೊಡಿಸಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಓಕೆ, ನಿಜನಾ?
ಹಂಗಂತ ಏನಿಲ್ಲ, ದೇವರಡೆ ಏನೂ ಕೊಡ್ಸೋಕ್ಕಾಗಿಲ್ಲ.
ಹ್ಮ್
ಬಂದು ದುಡ್ಡೇ ಕಾರಿಗೆ ತಗೊಂಡೋಗಿ ಕಟ್ತೆ, ಕಾರಿಗೆ ತಗೊಂಡೋಗಿ ಕಟ್ತೆ, ಕಾರ್ ಆಕ್ಸಿಡೆಂಟ್ ಆಯಿತು.
ಹ್ಮ್ ಹ್ಮ್
ಮತ್ತು ಮುಂದೆ ಇನ್ನೊಂದಷ್ಟು ದುಡ್ಕೊಂಡು ದುಡ್ಕೊಂಡು ಏನೇನೋ ಮಾಡ್ತಾಯಿದ್ದೀವಿ. ಒಂದು ಚಿಕ್ಕದಾಗಿ ಏನಾದರೂ ಒಂದು ನೆರಳು ಮಾಡಬೇಕು ಅಂತ ಓಡಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಗುತ್ತೆ ಮೇಡಮ್, ನಾವು ಕೊಡಿಸ್ತಾ ಇದ್ದೀನಿ. ಆ ಥರ ಏನು ಜಿಪುಣ ಏನಲ್ಲ. ನಾನು ಮೊನ್ನೆ ದೋಸೆ ಕೊಡಿಸಿದ್ದೀನಿ, ಮತ್ತು ಊಟ ಎಲ್ಲ ಕೊಡಿಸ್ತಾ ಇದ್ದೀನಿ ಮೇಡಮ್.
ಹ್ಮ್ ಓಕೆ, then ಏನು ಫ್ಯೂಚರ್ ಪ್ಲಾನ್ಸ್ ಎಲ್ಲ ಏನಿದೆ ಸಂತು ಅವ್ರದ್ದು?
ಹ್ಞೂ
ಅಂದರೆ ಸಿನಿಮಾಗಳಿಗೆ ಒಳ್ಳೊಳ್ಳೆ ಆಫರ್ಸ್ ಬರ್ತಿದ್ಯಾ, ಹೇಗೆ ಏನು ಅಂತ ಅಂತ ಹೇಳ್ಬಿಟ್ಟು. ಅಂದರೆ ಮೂರು ಸಿನಿಮಾ ಅಂತ ಹೇಳಿದ್ರಿ, ಅಂದರೆ ದೊಡ್ಡ ದೊಡ್ಡ ಆ್ಯಕ್ಟರ್ಗಳ ಜೊತೆ ಆ ಥರ ಏನಾದರೂ ನಿರೀಕ್ಷೆ ಮಾಡ್ತಿದ್ದಾರಾ ತುಕಾಲಿ ಅಂತ?
ಮೇಡಮ್, ಪ್ರತಿಯೊಬ್ಬ ಹಾಸ್ಯ ಕಲಾವಿದನಿಗೂ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಇರುತ್ತೆ ಮೇಡಮ್, ಖಂಡಿತವಾಗ್ಲೂ ಇರುತ್ತೆ. ಯಾರಿಗಾದ್ರೂ ಹತ್ತು ರೂಪಾಯಿ ಸಂಪಾದನೆ ಆಗ್ತದೆ ಅಂದರೆ ನನಗೂ ಲಕ್ಷಾಂತರ ರೂಪಾಯಿ ದುಡಿಬೇಕು ಅನ್ನೋ ಆಸೆ ಇರುತ್ತೆ. ಹಾಗೇನೆ ಒಬ್ಬ ಹಾಸ್ಯ ನಟನಿಗೆ ನಮ್ಮ ಸಿನಿಮಾಗಳು ಮಾಡ್ತಾ ಇರ್ತೀವಿ, ಒಂದು ದೊಡ್ಡ ಸ್ಟಾರ್ಗಳ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಇರುತ್ತೆ. ನನಗೂ ಅದೇ ಆಸೆ ಇದೆ. ಬಟ್ ಬಿಗ್ ಬಾಸಿಂದ ಬಂದಮೇಲೆ ಆ ಆಸೆ ಏನು ನಾನು ಅಂದ್ಕೊಂಡಿದ್ದೆ, ಬಿಗ್ ಬಾಸಿಂದ ಬಂದ ತಕ್ಷಣ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ನಮಗೊಂದು ಅವಕಾಶ ಸಿಗುತ್ತೆ ಅಂತ, ಏನು ಆ ಥರ ಏನು ಸಿಕ್ಕಿಲ್ಲ ಮೇಡಮ್, ಆ ಥರ ಏನು ಬಂದಿಲ್ಲ.
ಹ್ಮ್
ಅಂದರೆ ಸಿನಿಮಾಗಳು ಮಾಡ್ತಾಯಿದ್ವಿ, ಸಿನಿಮಾಗಳು ಸಿಗ್ತಾ ಇದ್ದಾವೆ. ಆಮೇಲೆ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಏನು ಸಿನಿಮಾ ಏನು ಬಂದಿಲ್ಲ. ಬರೋರ್ಗೂ ಕಾಯ್ತೀನಿ, ಖಂಡಿತ ಆ ಒಂದು ದಿನ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಂದರೆ ಖಂಡಿತವಾಗ್ಲೂ ಖುಷಿಪಟ್ಟು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಆ್ಯಕ್ಟ್ ಮಾಡ್ತೀನಿ ಮೇಡಮ್.
ಮನೇಲಿದ್ದಾಗ ಹೇಳ್ತಾ ಇದ್ರಿ ನೀವು ಕುರಿ ಓಡಿಸ್ತೀನಿ ಎಲ್ಲರೂ ಬಂದ್ಬಿಡ್ಬೇಕು Bigboss ಮನೆಯವರೆಲ್ಲರೂ ಅಂತ ಅಂತ ಹೇಳ್ಬಿಟ್ಟು, ಓಡಿಸಿದ್ರಾ? ಎಲ್ಲರೂ ಬಂದಿದ್ರಾ, ಹೇಗೆ ಏನು ಅಂತ?
ಮೇಡಮ್ ನಾನು ಕುರಿ ಹೊಡೆದಿದ್ದೆ, ಆದರೆ ಯಾರೂ ಬಂದಿರಲಿಲ್ಲ ಮೇಡಮ್.
ಓಕೆ.
ಯಾಕೆಂದರೆ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ದರು.
ಹ್ಮ್
ಬಟ್ ಇನ್ನು ನೆಕ್ಸ್ಟ್ ಟೈಮ್ ಹೊಡೆದಾಗ ಕರೆದ್ಬಿಟ್ಟು ಹೇಳ್ತೀನಿ ಮೇಡಮ್ ಅವ್ರಿಗೆ. ಈ ಟೈಮ್ ಹೊಡೆದಾಗ ಯಾರಿಗೂ ಎಲ್ರಿಗೂ ಕೇಳಿದೆ, ಬಟ್ ಯಾರೂ ಬ್ಯುಸಿ ಇರ್ತಾರೆ ಅಂದ್ಬಿಟ್ಟು ನಾನೇ ಸುಮ್ಮನಾಗ್ಬಿಟ್ಟೆ.
ಹ್ಮ್
ಬಟ್ ಈ ಸರಿ ಏನಾದರೂ ಕುರಿ ಹೊಡೆದ್ರೆ ಖಂಡಿತ ಎಲ್ರಿಗೂ ಹೇಳ್ತೀನಿ, ನಿಮಗೂ ಹೇಳ್ತೀನಿ, ಬನ್ನಿ ಮೇಡಮ್.
ಓಕೆ, ಆಯಿತು. ಈಗ ಸಂತು ಪಂತು ಅಂತಾನೆ ಫೇಮಸ್ ಆಗಿದ್ರಿ ನೀವಿಬ್ರು.
ಹೌದು ಹೌದು.
ನಿಮ್ಮಿಬ್ರು ಫ್ರೆಂಡ್ಶಿಪ್ನ ಇಡೀ ಬೆಸ್ಟ್ Bigboss ಜರ್ನಿಯಲ್ಲಿ the best friends ಅಂತ ಎಲ್ಲರೂ ಕರಿತಾ ಇದ್ರು.
ಹ್ಞೂ ಹ್ಞೂ
ಅಂದರೆ ತರ್ಲೆತನನೂ ಇತ್ತು, ತುಂಟತನನೂ ಇತ್ತು, ಗ ಜಗಳನೂ ಇತ್ತು, ಎಲ್ಲವೂ ಇತ್ತು ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ. ಅಂದರೆ ಫ್ರೆಂಡ್ಶಿಪ್ ಅಂತಂದರೆ ಎಲ್ಲವೂ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನ ನೀವು ಅಲ್ಲಿ Bigboss ಮನೇಲಿದ್ದಾಗ ಪ್ರೂವ್ ಮಾಡಿ ತೋರಿಸಿದ್ರಿ, ಫ್ರೆಂಡ್ಶಿಪ್ಗೊಂದು ಅರ್ಥನ ಆ, ಹೇಳಿದ್ರಿ. ಸೊ ಈಗ Bigboss ಮನೆಯಿಂದ ಆಚೆ ಬಂದ್ಮೇಲೆ ನಿಮ್ಮಿಬ್ರು ಫ್ರೆಂಡ್ಶಿಪ್ ಏನಿದೆ? ಮೊನ್ನೆ ಏನೋ ಅಡುಗೆ ಹೇಳ್ಕೊಟ್ರಂತೆ ನೀವು ಅವ್ರಿಗೆ, ನೀವು ಹೇಳ್ತಾ ಇದ್ರಿ. ಸೊ ಸಿಗ್ತಾ ಇರ್ತೀರಾ ಯಾವಾಗ್ಲೂ? ಅವರು ತುಂಬಾ ಬ್ಯುಸಿಯಾಗಿರುವಂಥದ್ದು, ಹೇಗಿದೆ ಈಗ?
ಮೇಡಮ್, ಅವರು ಈ ಹಳ್ಳಿಕಾರ್ ರೇಸು ಮತ್ತು ಹಳ್ಳಿಕಾರ್ದು ಹೋರಿಗಳದೆಲ್ಲ ಪ್ರೋತ್ಸಾಹಿಸೋಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಸಿಕ್ಕಾಪಟ್ಟೆ ಅವರು ಬ ಅಂದರೆ ಪಬ್ಲಿಕ್ ಫಂಕ್ಷನ್ಸ್ಗಳಲ್ಲಿ ಬ್ಯುಸಿಯಾಗಿದ್ದರು. ಸೊ ಅದ ಕಾರಣ ಮಾತಾಡ್ಸೋಕ್ಕಾಗಿರಲಿಲ್ಲ. ನಾನು ಫೋನಲ್ಲೆಲ್ಲ ಟಚ್ಚಲ್ಲಿದ್ದೆ. ಅವ್ರದ್ದು ನಮ್ಮದು ಫ್ರೆಂಡ್ಶಿಪ್ ಬಾಂಡಿಂಗ್ ಹಂಗೆ ಇದೆ. ಏನು ಸಂತು ಪಂತು ಬಾಂಡಿಂಗ್ ಇದೆ ಅದು ಹಂಗೆ ಇದೆ. ಸೊ ಮೊನ್ನೆ ಒಂದು ಸವಿರುಚಿ ಪ್ರೋಗ್ರಾಮ್ಗೆ ಅಡುಗೆಗೆ ಬಂದಿದ್ದರು. ಅಡುಗೆಗೆ ಬಂದಾಗ ನಾನು ಸುಮ್ಮನೆ ಹಂಗೆ ಕಾಲು ಎಳೀತಿದ್ದೆ, ನಿಮ್ಗೊಂದು ಅಡುಗೆ ಹೇಳ್ಕೊಡ್ತೀನಿ ಅಡುಗೆ ಹೇಳ್ಕೊಡ್ತೀನಿ ಅಂತ. ಅವರೊಂದು ಎರಡು ಮೂರು ಅಡುಗೆ ಮಾಡಿದ್ರು. ನಾನೊಂದು ಅಡುಗೆ ಹಿಂಗೆ ಹಿಂಗೆ ಮಾಡ್ಬೇಕು, ಆ ಥರ ಮಾಡ್ಬೇಕಂತ ಹೇಳ್ಕೊಟ್ಟೆ. ಅವರು ಸಿಕ್ಕಾಪಟ್ಟೆ ಖುಷಿಪಟ್ಟರು. ಅವ್ರ ತಾಯಿ ಅವರೆಲ್ಲ ಬಂದಿದ್ದರು. ಆ ಬಾಂಡಿಂಗು, ಆ ವಿಶ್ವಾಸ, ಆ ಬಾಂಧವ್ಯ ಹಂಗೆ ಇದೆ ಮೇಡಮ್. ಅದೇನು ಒಂಚೂರು ಚೇಂಜ್ ಆಗಿಲ್ಲ. ಯಾಕೆಂದರೆ ನಾವು ಅಲ್ಲಿ ಮಾಡಿದ್ದು ಟ್ರೂನೇ, ಟ್ರೂ ಫ್ರೆಂಡ್ಶಿಪ್ಪು. ಇಲ್ಲಿ ಹೊರಗಡೆ ಬಂದಾಗಲೂ ಟ್ರೂ ಫ್ರೆಂಡ್ಶಿಪ್ಪೇ ಮಾಡಿರೋದು. ಸತ್ಯ ಯಾವಾಗ್ಲೂ ಸತ್ಯಕ್ಕೆ ಯಾವುದೇ ರೀತಿ ಕನ್ನಡಿ ಇರಲ್ಲ ಮೇಡಮ್. ಕರೆಕ್ಟಾಗಿದ್ದರೆ ಕರೆಕ್ಟ್ ಅಷ್ಟೇ. ಸೊ ಹಂಗಿದ್ದೀವಿ. ಸೊ ಒಂದೇನಂದರೆ ಫ್ರೆಂಡ್ಶಿಪ್ ಯಾವಾಗಲೂ ಗಟ್ಟಿಯಾಗಿರಬೇಕು ಅಂದರೆ ನಾವು ಏನು ಅವ್ರ ಹತ್ರ ಅಪೇಕ್ಷಿಸಬಾರ್ದು, ಅವರು ನಮ್ಮ ಹತ್ರ ಏನೂ ಅಪೇಕ್ಷಿಸಬಾರ್ದು. ಆವಾಗ ಒಳ್ಳೆಯ ಒಂದು ಬಾಂಡಿಂಗು ಕ್ರಿಯೇಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ಅದೇ ಫಾರ್ಮುಲದಿಂದ ಹೋಗ್ತಾ ಇದ್ದೀವಿ, ಕೊನೆವರೆಗೂ ಅದು ಕಂಟಿನ್ಯೂ ಆಗುತ್ತೆ ಮೇಡಮ್. ಹ್ಞೂ
ಜೀವನದಲ್ಲಿ ಕಷ್ಟ ಸುಖ ಎರಡೂ ಬಂದ್ ಬರುತ್ತೆ.
ಹ್ಞೂ ಹ್ಞೂ
ಸೊ ನೀವು Bigboss ಮನೇಲಿದ್ರಿ, ಆರಾಮಾಗಿದ್ರಿ. Bigboss ಮನೆಯಿಂದ ಆಚೆ ಬಂದ್ಮೇಲೆ ಏನೋ ಒಂದಷ್ಟು ಘಟನೆಗಳು ಆಯ್ತು, ಆ, ಹೋಯ್ತು. ಇವು ಸೊ ಇದನ್ನೆಲ್ಲ ಯಾವ ರೀತಿ ಸಂಭಾಳಿಸ್ಕೊಂಡು ಹೋಗ್ತಾರೆ ತುಕಾಲಿ ಅಂತ ಅಂತ ಹೇಳ್ಬಿಟ್ಟು.
ಮೇಡಮ್, ಕಷ್ಟ ಅನ್ನೋದು ನನಗೇನು ಹೊಸ್ದಲ್ಲ. ಪಿ ಯು ಸಿ ಅಲ್ಲ, ಡಿಪ್ಲೊಮೊ ಫಸ್ಟ್ ಇಯರ್ ಮಾಡುವಾಗ ನಮ್ಮ ತಂದೆ ತೀರ್ಕೊಂಬಿಡ್ತಾರೆ. ಆವಾಗಲೂ ಲೈಫ್ ಚಾಲೆಂಜಾಗಿ ತೊಗೋತೀನಿ. ಆಮೇಲೆ ನಮ್ಮ ಅಪ್ಪ ಮಾಡ್ತಿದ್ದಂಥ ನಿಂಬೆಹಣ್ಣು ವ್ಯಾಪಾರ ಇದೆಲ್ಲ ನಮ್ಮ ಮೇಲೆ ಬೀಳುತ್ತೆ. ಸೊ ನಾನು ನನ್ನ ತಾಯಿ ಸೋಮವಾರಪೇಟೆಯಿಂದ ನಿಂಬೆಹಣ್ಣು ಕುಯ್ಕೊಂಬಂದು ಎಲ್ಲ ವ್ಯಾಪಾರ ಮಾಡ್ತೀವಿ. ಸೊ ಹಿಂಗೆ ಕಂಟಿನ್ಯೂಸ್ ಆಗಿ ಹೋಗ್ತಾ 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 ನನ್ನ ತಾಯಿಗೆ ಹುಷಾರಿಲ್ದಂಗೆ ಆಗೋಗ್ಬಿಡುತ್ತೆ, ಅವರು ತೀರ್ಕೊಳ್ತಾರೆ. ಒಂಟಿಯಾಗಿ ಜೀವನ ಮತ್ತೆ ತುಂಬ ಕಷ್ಟ ಆಗುತ್ತೆ. ಕಷ್ಟ ಆದಾಗಲೂ ಏನು ತಲೆ ಕೆಡ್ಸ್ಕೊಳ್ಳಲ್ಲ. ಮತ್ತೆ ಒಂದು ಧೈರ್ಯದಿಂದ ಒಂದು ಏನೋ ಒಂದು ಕೆಲಸ ಮಾಡಿಕೊಂಡು ಇಲ್ಲಿವರೆಗೂ ಬಂದು ಒಂದು ಜೊತೆಯಾಗಿದ್ದೀನಿ. ನಾನು ಒಂಟಿಯಾಗಿರ್ಬಾರ್ದು ಅಂತ ದೇವರು ಮತ್ತೆ ನನ್ನ ಹೆಂಡ್ತಿ ಕೊಟ್ಟ, ಒಂದೆರಡು ಶಕ್ತಿಯಾಗಿರಿ ಅಂತ. ನನ್ನ ಹೆಂಡ್ತಿ ಇರೋದೇ ಒಂದು ದೊಡ್ಡ ಶಕ್ತಿ. ಎಲ್ಲೋ ಒಂದು ಕಡೆ ನನ್ನ ತಾಯಿ ತಂದೆ ಜೊತೆ ನನ್ನ ಹೆಂಡ್ತಿ ಇದ್ದಾರೆ ಅನ್ನೋದೇ ಒಂದು ದೊಡ್ಡ ಶಕ್ತಿ. ಸೊ ಹಂಗಾಗಿ ಕಷ್ಟಗಳು ಬರ್ತವೆ, ಅದನ್ನು ಧೈರ್ಯವಾಗಿ ಎದುರಿಸ್ಬೇಕು, ಆವಾಗಲೇ ಸುಖ ಸಿಗೋದು. ಏನೇ ಬಂದರೂ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಧೈರ್ಯದಿಂದ ಎದುರಿಸ್ತೀನಿ. ಅದೊಂದು ಮಾತ್ರ ನನಗೆ ನನ್ನ ತಾಯಿ ಕಲಿಸ್ಕೊಟ್ಟಿರ್ತಕ್ಕಂಥ ಸೂತ್ರ. ಯಾಕೆಂದರೆ ಒಂದು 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 ಐನೂರು ನಿಂಬೆಹಣ್ಣು ಕುಯ್ಬೇಕು ಅಂದರೆ ಮೂರು ಕಿಲೋಮೀಟ್ರ್ ನಡೀತಾ ಇದ್ವಿ ನಾನು ನನ್ನ ತಾಯಿ. ಅದು ಸೋಮವಾರಪೇಟೆ ಇದರಲ್ಲಿ, ಆ ಕಾಡ ಮಧ್ಯದಲ್ಲಿ, ಎಸ್ಟೇಟ್ಗಳ ಮಧ್ಯೆ. ಅಷ್ಟೆಲ್ಲ ನಡೆದಿರೋರ್ಗೆ ಇಷ್ಟು ಈ ಕಷ್ಟ ಎಲ್ಲ ಯಾವ ಲೆಕ್ಕ ಮೇಡಮ್. ನಾನು ಅದಕ್ಕೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ, ಚಿಲ್ಲಾಗಿರ್ತೀನಿ, ಟೆನ್ಷನ್ ತಳಕ್ಕೆ ಹೋಗಲ್ಲ. ಜೊತೇಲಿ ನನ್ನ ಹೆಂಡ್ತಿ ಇದ್ದಾಳೆ, ಏನೇ ಕಷ್ಟ ಬಂದರೂ ಶೇರ್ ಮಾಡ್ಕೋತಾಳೆ. ಸೊ ಹಂಗಾಗಿ ನಮ್ಗೆ ಧೈರ್ಯ ಇದೆ ಮೇಡಮ್.
ಕಣ್ಣು ದೃಷ್ಟಿ ಅನ್ನೋದನ್ನ ನಂಬ್ತಾರ?
ಹ್ಞೂ, ಏನಪ್ಪ ಅದು ನಂಗೆ ಗೊತ್ತಿಲ್ಲ, ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ.
ಹೌದಾ?
ಯಾಕೆಂದರೆ ತಗೊಂಡು ಎಂಟೇ ದಿವ್ಸಕ್ಕೆ ಆಕ್ಸಿಡೆಂಟ್ ಆಯಿತು ಅಂದ್ರೆ ಏನು ಮಾಡೋಕ್ಕಾಗುತ್ತೆ, ಇರ್ಬೋದು.
ಹೌದು.
ಅದರಲ್ಲೂ ಆ ಕಾರು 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 ಅಂದು ಎಲ್ಲ ಕಡೆ ಬರೀ ಕಾರೇ ಓಡಾಡ್ಬಿಡ್ತು.
ಹ್ಮ್
ಇರ್ಬೋದು ಮೇಡಮ್, ಕಣ್ಣು ದೃಷ್ಟಿ ಅನ್ನೋದು ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಆ ಕಣ್ಣು ದೃಷ್ಟಿ ಬಿದ್ದಿದೆ, ಬೀಳಲಿ ನೋಡೋಣ. ಇನ್ನು
ಈಗೆಲ್ಲವೂ ಪ್ರಾಬ್ಲಮ್ ಸಾಲ್ವ್ ಆಗಿದೆ, ಆರಾಮಾಗಿದೆ ಅಲ್ವಾ?
ಆರಾಮಾಗೇನಿಲ್ಲ, ಸ್ಟ್ರಗಲ್ಲೇ ಇದೆ ಎಲ್ಲ ಕಡೆನೂ.
ಹ್ಮ್ ಹ್ಮ್ ಹ್ಮ್
ಸದ್ಯಕ್ಕೆ ಹಂಗೆ ಕೂಲಾಗಿದೆ ಮೇಡಮ್ ಅಷ್ಟೆ. ಹ್ಞೂ, thank you.
ಹೌದು, ಸರಿ. Thank you so much, all the best ನಿಮ್ಮ ಸಿನಿಮಾಗೆ, ಕೊಕೈನ್ಗೆ, ಎಲ್ಲದಕ್ಕೂ ಒಳ್ಳೇದಾಗಲಿ ನಿಮ್ಮ ಜರ್ನಿಗೆ.
ಹೌದೌದು, thank you, thank you madam, thank you, thank you.
Thank you. So ನೋಡಿದ್ರಲ್ಲ, ಇದಿಷ್ಟು ಆ, Thukali Santhosh ಅವರ ಮಾತು.
ಏನಪ್ಪ ಹಿಂಗೆ?
ಕ್ಯಾಮ್ರಾ ಪರ್ಸನ್ ವಾಲಿ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.